ಯಾರ್ದು ಹೆಸರುಗಳು ದೂ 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 ಅಂತ ಶುರು ಆಗುತ್ತೋ ಆ ಹದಿನಾಲ್ಕು ಜನ ಮಾತ್ರ ಗಾಂಧಾರಿ ಹೆತ್ತಿದ್ದು. ಅಂದರೆ ಫಿಸಿಕಲಾಗಿ ಹೆತ್ತಿದ್ದು, ಅದನ್ನು ಮೊಟ್ಟೆ ಹೊಡೆದು ಬರೋದು ಎಲ್ಲ ಏನಿಲ್ಲ, ಹೆತ್ತಿದ್ದು. ಮತ್ತು ಒಬ್ಬಳು ಮಗಳು ದುಶ್ಶಳೆ. ಇನ್ನು ಮಿಕ್ಕಿದವರೆಲ್ಲ ದಾಸಿಯರಿಗೆ ಹುಟ್ಟಿದ್ದು ಅಂತ ಅವ್ರು ಹೇಳ್ತಾರೆ. ಅದು ಒಂದೇ ದಿನದಲ್ಲಿ ನಡೆಯೋದಲ್ಲ ಇದು ಅಂತ ಒಂದು ಸತಿ ಒಂದು ಡೈಲಾಗ್ ಬರುತ್ತೆ, ನೀವೊಂದಷ್ಟು ದಿನ ಇದ್ದು ಬಸರಾಗೋರ್ಗೆ ಇದ್ದು ಹೋಗಬೇಕು ಅಂತ ಆಗುತ್ತೆ.
ಓಹೋ ಹ್ಞೂ.
ಆ ಥರ ಬರೀತಾರೆ, ಅದು ಶಾಕಿಂಗ್ ಆಗಿರುತ್ತೆ. ಆ ಕೃಷ್ಣ ಇದ್ದಾನಲ್ಲ, ಆ ಥರದ್ದು ಕ್ಲಾರಿಟಿ, ಸ್ಪಷ್ಟವಾಗಿ ಆಲೋಚನೆ ಮಾಡೋದು ನಮಗೆಲ್ಲ ಬಂದಿದ್ದರೆ ಎಷ್ಟು ಸುಲಭ ಇರ್ತಾ ಇತ್ತು ಬದುಕು ಅಂತ ಅನ್ಸುತ್ತೆ ಅಂದ್ಲು. ನೋಡಿ, ದಾಸಿಯರಿಗೆ ಹುಟ್ಟಿದರೆ ಕ್ಷತ್ರಿಯರ ಸಂತಾನ ಅಂತ ಆಗೋದಿಲ್ಲ ಅವರು, ಅವರು ಸೂತರಾಗ್ತಾರೆ. ಆಮೇಲೆ ನೆನಪು ಮಾಡ್ಕೊಂಡು ಹೇಳ್ತಾನೆ, ಅವಳ ಮಾತನ್ನು ನಾನು ಕೇಳಿದ್ದಿದ್ದರೆ ವಿದುರ ನನ್ನ ಮಗನಾಗುತ್ತಿದ್ದ ಅಂತ ಹೇಳ್ತಾನೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ಸಂವಾದದ ಕಥಾವಸ್ತು ಅಂದರೆ ಏನು, ಅದು ಸಬ್ಜೆಕ್ಟ್ ಏನು ಅಂತಂದರೆ, bengaluru ಇನಲ್ಲಿ ಒಂದು ರಂಗ ಪ್ರಯೋಗ ಆಗ್ತಾ ಇದೆ. ಹೊಸದೇನಲ್ಲ, ಆದರೆ ಅದು ಭಾಳಷ್ಟು ರೀತಿಗಳಿಂದ, ಅದು ಭಾಳಷ್ಟು ವಿಚಾರಗಳಲ್ಲಿ ಅದು ತುಂಬ ಹೊಸದು ಅಂತಲೇ ಹೇಳ್ಬೋದು. ಅದು ಯಾವುದು ಅಂದರೆ ಎಸ್ ಎಲ್ ಭೈರಪ್ಪನವರ ಕಾದಂಬರಿ, ಸುಮಾರು ನಲವತ್ತು ವರ್ಷಗಳ ಹಿಂದೆ ಬಂದಂಥ ಕಾದಂಬರಿ ಪರ್ವದ ರಂಗರೂಪ, ಪರ್ವ ಅಂತಲೇ ಹೆಸರು. ಆದರೆ ವಿಶೇಷ ಏನಂದರೆ ಎಂಟು ಗಂಟೆಗಳ ಕಾಲ ನಡೆಯುತ್ತೆ. ಇದಕ್ಕಿಂತ ಮುಂಚೆ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡೂ ಕಡೆ ಎರಡೂ ಭಾಷೆಯಲ್ಲೂ ಆಗಿದೆ. ಈಗ ಮತ್ತೊಮ್ಮೆ bengaluru ಇನಲ್ಲಿ ಇದೇ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಹದಿನಾರು, ಹದಿನೇಳು, ಹದಿನೆಂಟು ಈ ಒಂದು ದಿನಾಂಕಗಳಂದು centre for performing arts Kanakapura ರೋಡಲ್ಲಿ ನಡೀತಾ ಇದೆ. ಇದರ ಉಸ್ತುವಾರಿಕೆಯನ್ನು, ಇದರ ಸೂತ್ರಧಾರತ್ವವನ್ನು ಇದರ ನಿರ್ದೇಶಕರಾಗಿ ಇದ್ದಾರೆ prakash belawadi ಅವರು. ಪ್ರಕಾಶ್ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದರೆ, ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ಕಾರ.
ನಮಸ್ಕಾರ. ಸೊ ಪರ್ವದ ಬಗ್ಗೆ ಮತ್ತು mahabharata ಬಗ್ಗೆ ಒಂದು ಹೇಳ ತೀರದ ಒಂದು ಫ್ಯಾಸಿನೇಷನ್ ನಮಗೆಲ್ಲ, ಇನ್ಕ್ಲೂಡಿಂಗ್ ಮೀ. ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋ ಆಡಿಯನ್ಸ್ಗೂ ಕೂಡ ಒಂದು ಫ್ಯಾಸಿನೇಷನ್. ಹೆಂಗೆ ಅಂದರೆ, ನಾವು mahabharata ದ ಬಗ್ಗೆ mahabharata ದ ರಹಸ್ಯಗಳು ಅಂತ ಒಂದು ಕಾರ್ಯಕ್ರಮ ಶುರು ಮಾಡಿ ಅದು ಈಗ ನಾಲ್ಕುನೂರ ಐವತ್ತು ಎಪಿಸೋಡ್ಗಳನ್ನ ದಾಟಿದೆ.
ಅಬ್ಬಾ,
ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಅಂತ ಹೇಳಿ ಸಾಕಷ್ಟು ಓದಿದವರು, ತಿಳ್ಕೊಂಡ ವಿದ್ವಾಂಸರು, ಅವರು mahabharata ನ ಹೇಳ್ತಾ ಇದ್ದಾರೆ. ನಮ್ಮ ಸಂವಾದ ಅದು ಕೂಡ ಅದನ್ನು ನಾವು mahabharata ಕಥೆನ ಹೀಗೆ ಲೀನಿಯರ್ ಆಗಿ ಹೇಳದೆ ಒಂದೊಂದು ವಿಚಾರಗಳನ್ನ ತಗೊಂಡು ಸಾವು ಇನ್ mahabharata, ಶಾಪ ಇನ್ mahabharata, ಮದುವೆ ಇನ್ mahabharata, ಈ ಥರ ಮಾಡ್ತಾ ಹೋದ್ವಿ. ಅದು ತುಂಬ ಇಷ್ಟಪಟ್ಟು ಜನ ನೋಡ್ತಾ ಇದ್ದಾರೆ. ಈಗ mahabharata ಮತ್ತೊಂದು ಅವತರಣಿಕೆ ಪರ್ವ, ಅದನ್ನು ನೀವು ತೆಗೆದುಕೊಂಡು ಆಲ್ರೆಡಿ ಶುರು ಮಾಡಿರುವಂಥದ್ದು ಈಗ ಮತ್ತೆ ಶೋ ಆಗ್ತಾ ಇದೆ. ಹೇಗೆ ಅನ್ನಿಸ್ತಾ ಇದೆ? ಮೊದಲನೇ ಪ್ರಶ್ನೆ. ಮತ್ತೊಂದು, ಮತ್ತು ಇದು ಸಾವಿರ ಜನ ಇರುವಂಥ ಆಡಿಟೋರಿಯಮಲ್ಲಿ ಮಾಡ್ತಾ ಇದ್ದೀರಾ. How is the response Prakash sir?
ನಮಗೆ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ನಾವು ಇದನ್ನು ಮೊದಲು ರಂಗಾಯಣದಕ್ಕೆ ಮಾಡಿಸಿದಾಗ ಇದು ಅಡ್ಡಂಡ ಕಾರ್ಯಪ್ಪ ಅವರು ರಂಗಾಯಣದ ರಂಗಾಯಣದ ನಿರ್ದೇಶಕರಾಗಿದ್ದಾಗ, ಮೈಸೂರು ರಂಗಾಯಣದ ನಿರ್ದೇಶಕರಾಗಿದ್ದಾಗ ಒಂಥರ ಅವ್ರ ನೇತೃತ್ವ ನೇತೃತ್ವದಲ್ಲಿ ಮತ್ತು ಅವರ ಛಲದಿಂದ ಇದನ್ನು ಅಲ್ಲಿ ರಂಗ ರಂಗಾಯಣಕ್ಕೆ ನಾವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿದ್ವಿ. ಆಗ ಮೊದಲ ಮೂರು ಶೋ ಅಲ್ಲಿ ನಾವು ಕಲಾಮಂದಿರದಂಗೆ ಮಾಡೋದು ಮೂರು ಶೋನು ಭರ್ತಿಯಾಗಿತ್ತದು ಆವಾಗ. ಆವಾಗ ಅಂದರೆ mahabharata ದ ಬಗ್ಗೆ ಜನರಿಗೆ ಒಂದು ಫ್ಯಾಸಿನೇಷನ್ ಇದೆ, ಮತ್ತು sl bhyrappa ಅವರ ಬಗ್ಗೆನೂ ಅಭಿಮಾನ ಕನ್ನಡ ಓದುಗರಿಗೆ ಇದೆ.
ಹೌದು.
ಅದರ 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 ಲಾಭ ಪಡೆದು ನಾವು ನಾವು ಇದನ್ನು ಮಾಡೋದಕ್ಕಾಯಿತು ನಮಗೆ. ಅದಾದಮೇಲೆ ಕೋವಿಡ್ ಬಂದು ನಿಂತು ಅದನ್ನು ಅವರು ಕಣ್ ಮುಂದುವರ್ಸ್ಕೊಂಡು ಹೋದರು. ಅಂದರೆ ಕ ರಂಗಾಯಣದ ಹಿರಿಯ ನಟರು ಅವರೆಲ್ಲ ಕೆಲವರು ರಿಟೈರ್ ಆಗಿ ಕೆಲವರು ಹಿಂದೆ ಸರಿದು ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಅವರು ಕಿರಿಯ ನಟರನ್ನ ಹಾಕಿ ರಿಪ್ಲೇಸ್ ಮಾಡಿಕೊಂಡು ವಿಡಿಯೋ ನೋಡಿ, ಮೊದಲು ಮಾಡಿದ ವಿಡಿಯೋ ನೋಡಿ ಅದರ ಆಧಾರದ ಮೇಲೆ ಅವರು ಕಂಟಿನ್ಯೂ ಮಾಡ್ಕೊಂಡೋದ್ರು. ಇಡೀ ಕರ್ನಾಟಕ ಟೂರ್ ಮಾಡಿದ್ರು, ಮುಂಬೈಯಲ್ಲಿ ಮಾಡಿದ್ರು, ಪುಣೆಯಲ್ಲೂ ಮಾಡಿದ್ರು, bengaluru ಇನಲ್ಲಿ ಎರಡು ಶೋ ಮಾಡಿದ್ರು. ಅವರು ಶೋ ಅನೌನ್ಸ್ ಮಾಡಿದ್ದು ಸುಮಾರು ಮೂವತ್ತಾರು ನಲ್ವತ್ತು ಗಂಟೆಗಳಲ್ಲಿ ಎಲ್ಲ ಟಿಕೆಟು ಆಗೋರು. ರವೀಂದ್ರ ಕಲಾಕ್ಷೇತ್ರ ಫುಲ್ಲಾಗಿತ್ತು, ಲಾಸ್ಟ್ ಸೀಟ್ವರೆಗೂ ಜನ ನಿಂತು ಕೂತ್ಕೊಂಡಿದ್ರು.
ಹ್ಞೂ ಹ್ಞೂ
ಶೋ ಮುಗಿದ ಮೇಲೆ ಹದಿನೈದು ನಿಮಿಷ ನಿಂತವರು ಸ್ಟ್ಯಾಂಡಿಂಗ್ ಓವೇಷನೆಲ್ಲ ಕೊಟ್ಟಿದ್ದೆಲ್ಲ ಆಗಿತ್ತು.
ಹ್ಞೂ
ಅದಾದ ಮೇಲೆ ನಾವು ಅದನ್ನು ಮುಂದುವರಿಸಬೇಕು ಅಂತ ಬೇರೆ ಕಡೆನೂ ಮಾಡೋಕ್ಕಾಗಬೇಕು ಅಂತ ನಾವು ಅದನ್ನ ರಂಗಾಯಣದಲ್ಲಿ ಮಾಡೋಕ್ಕಾಗ್ತಿಲ್ಲ. ಪಾಪ ಅವರು ಐವತ್ತೇಳು ಶೋ ಮಾಡಿದ್ರು ಅವರು. ಆದರೆ ನಮಗೆ ಮುಂದುವರಿಸಬೇಕು ಅಂತ ನಮ್ಮದೇ ಕಂಪನಿ ಆದ, ಅಂದರೆ ನಾಟಕದ ತಂಡ ಆದ centre for film and drama, ಅದು ಅದು ನಮ್ಮ ಇಪ್ಪತ್ತನೇ ವಾರ್ಷಿಕೋತ್ಸವಕ್ಕೆ ಇದನ್ನು ಮಾಡಬೇಕು ಅಂತ ಆಗಸ್ಟ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತ ನಾಲ್ಕರಕ್ಕೆ ನಾಲ್ಕಕ್ಕೆ ನಾವು ಈ ಈ ಪರ್ವ ನಾಟಕವನ್ನು ಮಾಡಿದ್ವಿ ನಾವು. ಅದು ಅದನ್ನು ಚೌಡಯ್ಯ ಹಾಲಲ್ಲಿ ಇಂಗ್ಲೀಷ್ನಲ್ಲಿ ನಾಲ್ಕು ಮಾಡಿದ್ವಿ. ಅದಾದಮೇಲೆ ಅದಕ್ಕೊಂದು ನಲ್ವತ್ತು ಐವತ್ತು ಲಕ್ಷ ಖರ್ಚು ಮಾಡಿ ಅದಕ್ಕೆ ನಮಗೆ ಟಿಕೆಟ್ ಸೇಲ್ಸಲ್ಲೇ ಒಂದು ಮೊದಲು ನಾಲ್ಕು ಶೋನಲ್ಲಿ ನಮಗೆ ಒಂದು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಬಂತು ನಮಗೆ. ಆಮೇಲೆ ಇನ್ನೆರಡು ಶೋಗಾರ ಟಾಟಾ ಆಡಿಟೋರಿಯಮಲ್ಲಿ ಮಾಡಿದ್ವಿ. ಆಮೇಲೆ ಇನ್ನೆರಡು ಶೋ ಈಗ ಮಾಡ್ತಾ ಇರುವ Prestige centre for performing arts ಅಂತ ಈ ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಪಕ್ಕ ಫೋರಮ್ ಮಾಲ್ ಪ್ರೆಸ್ಟೀಜ್ ಅವ್ರದ್ದು ಹೇಗೆ ಅಪಾರ್ಟ್ಮೆಂಟ್ಸ್ ಎಲ್ಲ ಇದೆಯೋ ಅಲ್ಲ, ಅಲ್ಲಿ ಭಾಳ ಅದ್ಧೂರಿಯಾದ ಥಿಯೇಟರನ್ನು ಕಟ್ಟಿದ್ದಾರೆ ಅವರು. Prestige centre for performing arts ಅಂತ ಆ ಥಿಯೇಟರ್ ಕಾಂಪ್ಲೆಕ್ಸ್ಗೆ ಹೆಸರಿಟ್ಟಿದೆ. ಅಲ್ಲೊಂದು ಮಿನಿ ಥಿಯೇಟರು ಬರ್ತಾ ಇದೆ ಅಲ್ಲಿ. ಅಲ್ಲಿ ನಾವು ಇದನ್ನು ಮಾಡಿದ್ವಿ. ಅದು ಆವಾಗ ಮಾಡಿದಾಗಲೂ ನಮಗೆ ಸುಮಾರು ಒಳ್ಳೆಯ ರೆಸ್ಪಾನ್ಸ್ ಬಂತು. ಒಂದು ಹೊಸ ಥಿಯೇಟ್ರಲ್ಲಿ ಹೊಸ ಪ್ರಯತ್ನ ಥರ ಬಂತು. ಅದರಿಂದ ನಮಗೆ ಇಲ್ಲಿವರೆಗೂ ಮಾಡಿರೋದು ಒಂದು ನಮಗೊಂದು ಅರವತ್ತು ಲಕ್ಷ ಖರ್ಚಾಗಿರ್ಬೋದು, ನಲವತ್ತೈದು ಲಕ್ಷ ವಾಪ್ ಟಿಕೆಟ್ ಸೇಲ್ಸಲ್ಲಿ ಬಂದಿರೋದು. ನಮಗೆ ಸ್ಪಾನ್ಸರ್ಶಿಪ್ಪು ಇಲ್ಲಿವರೆಗೂ ಸಿಕ್ಕಿಲ್ಲ. ಈಗ ನಮಗೆ ಸಿಗ್ತಾ ಇರೋದು ಒಂದು ರೀತಿಯಲ್ಲಿ ಸ್ಪಾನ್ಸರ್ಶಿಪ್ಪು ಪ್ರೆಸ್ಟೀಜಿಂದಲೇ. ಆವಾಗ ಕಳೆದ ಅವ್ರು ಕ ಕಳೆದ ಸಲ ಮಾಡಿದಾಗೂ ಅಷ್ಟೇ, ಅವರು ನಮಗೇನು ಮಾಡಿದ್ದಾರೆ ಅಂದರೆ ಅವರೇ ಮಾರ್ಕೆಟಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮಗೆ. ಮತ್ತು ಫೆಸಿಲಿಟೀಸಲ್ಲಿ ನಮಗೆ ಕೆಲವು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಅಲ್ಲಿ ರಿಹರ್ಸಲ್ ಮಾಡೋದಕ್ಕೆಲ್ಲ ಸ್ವಲ್ಪ ನಮ್ಗೆ ಅನುಕೂಲ ಆಗಿದೆ, ಅದೆಲ್ಲ ಮಾಡಿಕೊಟ್ಟಿದ್ದಾರೆ ನಮಗವರು. ಸೊ ಅಲ್ಲಿ ಈಗ ಕನ್ನಡದಲ್ಲಿ ಹೊಸ ಪ್ರೊಡಕ್ಷನ್ನು ನಮ್ಮ ತಂಡದಿಂದನೇ bengaluru ಇನ ನಟರನ್ನು ಒಳಗೊಂಡ ಒಂದು ಮೂರು ಪ್ರದರ್ಶನ ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ. ಅದು ಹೊಸ ಜಾಗ, ನಾವೇನು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟು ಎಂಥದ್ದು ಮಾಡಿಲ್ಲ. ನಾವು ಬರೀ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿವರೆಗೂ ಅದಕ್ಕೆ ಪಬ್ಲಿಸಿಟಿ ಕೊಟ್ಟಿದ್ದೀವಿ. ಮತ್ತು ನಾವು ನೇರ ಸಂಪರ್ಕ ಡೈರೆಕ್ಟಾಗಿ ಅಪಾರ್ಟ್ಮೆಂಟಲ್ಲಿ ಹೋಗಿ ಕೆಲವ್ರನ್ನ ಮಾತಾಡಿಸೋದು, ಆ ಥರದ್ದು ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ತುಂಬ ಜನ ಸಹಾಯಕ್ಕೆ ಬಂದಿದ್ದಾರೆ, ಪರಮಪದದವರು ಯಾರ್ಯಾರು ಬಂದು ನಮಗೆ ಹೆಲ್ಪ್ ಮಾಡಿದ್ದಾರೆ. ನನಗೆ ಖುಷಿ ಆಗ್ತಾ ಇದೆ. ನಮಗೆ ನಾಳೆ ನಾಡಿದ್ದು ನಾಟಕ ಓಪನ್ ಆಗುತ್ತೆ ನಮಗೆ ಶುಕ್ರವಾರ. ಇವತ್ತು ಬುಧವಾರ. ನಾವಾಗಲೇ ಸುಮಾರು ಎರಡು ಸಾವಿರದ ಐನೂರು ಟಿಕೆಟ್ ಮಾರಿದ್ದೀವಿ. ನಮಗೆ ಇನ್ನೊಂದು ಐದು ಐನೂರು ಟಿಕೆಟ್ ಮಾರೋಕ್ಕಾದರೆ ನಮಗೆ ಒಂದು ರೆಕಾರ್ಡ್ ದಾಖಲೆ ಮಾಡ್ದಂಗೆ ಆಗುತ್ತೆ. ಕೋವಿಡ್ ನಂತರ ಎರಡು ಥರದ ಟಿಕೆಟ್ ಇಟ್ಟಿದ್ವಿ. ಅಭಿಮಾನಿ ಟಿಕೆಟ್ ಅಂತ ನಾವು ಎರಡು ಸಾವಿರದ ಒಂಬೈನೂರ ತೊಂಬತ್ತು ತಾವು ತೊಗೊಂಡಿದ್ದೀರ ಅದನ್ನು, ಅದು ಮೂರು ಸಾವಿರ ರೂಪಾಯಿ ಟಿಕೆಟು.
ಹೌದು,
ನಾವೊಂದು ಅದು ಹಾಗೆ ನಾಲ್ಕು ಬ್ರೇಕ್ ಇರುತ್ತೆ, ಎಂಟು ಗಂಟೆ ನಾಟಕ ಅಂದರೆ ಕಾಫಿ ಮತ್ತು ಲಂಚ್ ಒಂದು ಮೂ ಅರ್ಧ ಗಂಟೆ ಲಂಚ್ ನಾವು ಕೊಡ್ತೀವಿ ನಾವು. ಅದನ್ನು ಸೇರಿಸಿ ಅದು ಟಿಕೆಟ್, ಅದು ಅದು ಅಭಿಮಾನಿ ಟಿಕೆಟ್ ಅಂತ ಒಂದು ಮೂರು ಸಾವಿರ ರೂಪಾಯಿದು ಆ ಥರದ್ದು. ಮತ್ತು normal ticket first come first seated ಥರದ್ದು, ಅಂದರೆ ಬುಕ್ಕಿಂಗು ಹೆಂಗೆ ಮಾಡ್ಕೋಬೋದು ಹಂಗೆ ಮಾಡಿ ನಾವು ಒಂದು ಸಾವಿರದ ಮುನ್ನೂರು ರೂಪಾಯಿ ಅಂದರೆ ಸಾವಿರದ ಇನ್ನೂರ ತೊಂಬತ್ತೊಂದು ತೊಂಬತ್ತೊಂಬತ್ತು ರೂಪಾಯಿ ಅಂತ ಇಟ್ಟಿದ್ದೀವಿ. ಕನ್ನಡದ ನಾಟಕವನ್ನು ಅಷ್ಟು ದುಡ್ಡು ಕೊಟ್ಟು ನೋಡೋಕ್ಕೆ ಬರ್ತಾ ಇದ್ದಾರೆ ಅನ್ನೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ, ಮತ್ತು ದೊಡ್ಡ ಜವಾಬ್ದಾರಿ ಅನಿಸುತ್ತೆ. ಮತ್ತು ನಾವು ಮಾಡಿದಾಗ ಇಂಥ ಆಡಿಯನ್ಸ್ ಇದೆ ಕನ್ನಡ ನಾಟಕ ನೋಡೋಕ್ಕೆ ಅಂತ ಇದ್ದರೆ ನಾವು ಇನ್ನಷ್ಟು ಪ್ರೊಫೆಷ್ನಲ್ ಆ್ಯಟಿಟ್ಯೂಡಿಂದ ನಾವು ನಾಟಕ ಮಾಡಿದ್ರೆ ನಮಗೆ ನಮಗೆ ನಾವು ನಿಜವಾಗ್ಲೂ ಏನಾದ್ರು ದೊಡ್ಡ ಸಾಧನೆ ಮಾಡ್ಬೋದು ಅನ್ಸುತ್ತೆ. ನಮಗೆ ಈ ಕನ್ನಡ ಆಡಿಯನ್ಸು ಈ ಈ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿದ್ದು ನಮಗೆ ಅಂತೂ ಸ್ಫೂರ್ತಿದಾಯಕ ಅಂತ ನಾನು ಹೇಳ್ತೀನಿ.
ವಂಡರ್ಫುಲ್. ನಾನು ಕೂಡ ಅದನ್ನು ಟಿಕೆಟ್ ತೊಗೊಂಡು ನಾಡಿದ್ದ ಶುಕ್ರವಾರ ಹೋಗ್ತಾ ಇದ್ದೀನಿ. ಯಾಕೆ ನನಗೆ ಹಂಗೆ ಅನಿಸ್ತು ಅಂತಂದರೆ, ಈ ಒಂದು ಸಾಹಸಕ್ಕೆ ನಮ್ಮದೊಂದು ಮೆಚ್ಚುಗೆ ಇರಲಿ ಅಂತ ಹೇಳಿ. ಅಂದರೆ ಇದು ಈ ಎಲ್ಲರೂ ಮಾಡೋಕ್ಕಾಗಲ್ಲ ಅಲ್ವಾ, ಇದು ಇಟ್ಸ್ ಅದು ಮತ್ತೆ ಪದೇ ಪದೇ ಮಾಡೋಕ್ಕಾಗದೇ ಇರಬಹುದು. ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಂದರೆ ಅದಕ್ಕೆ ಏನೋ ಒಂದು ಒಳಗಡೆ ಏನು ಶಕ್ತಿ ಬೇಕಾಗುತ್ತೆ, ಇಲ್ಲಾಂದರೆ ಸಾಧ್ಯ ಇಲ್ಲ. ಹೀಗಾಗಿ ನಾನು ಸೊ ನಾನು ನಮಗೆ ನಮ್ಮ ಆಡಿಯನ್ಸ್ಗೆ ಹೇಳೋದೇನೆಂದರೆ, ಇವತ್ತು ಗುರುವಾರ, ಸೊ ಇದನ್ನು ಬುಧವಾರ ಶೂಟ್ ಮಾಡಿದ್ವಿ, ಗುರುವಾರ ಅಪ್ಲೋಡ್ ಆಗ್ತಾ ಇದೆ. ನಾಳೆ, ನಾಡಿದ್ದು ಮತ್ತು ಆಚೆ ನಾಡಿದ್ದು ಮೂರು ದಿನ ಮೂರು ಶೋಗಳಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಆರೂವರೆ ತನಕ ಇರುತ್ತೆ. ಸೊ ಟಿಕೆಟ್ ಬುಕ್ ಮಾಡಿದರೆ ದಯವಿಟ್ಟು ಮಾಡ್ಕೊಂಡು ಹೋಗಿ ನೋಡಿ. ಖಂಡಿತ ನಿಮಗೆ ಇದು ಒಂದು ಅಂದರೆ ಒಂದು ಬೇರೆ ಥರದ ಅದ್ಭುತವಾದ ಅನುಭವ ಆಗುತ್ತೆ ಅಂತ ಅನಿಸುತ್ತೆ. ನಾನು ನಾನು ಕೂಡ ಅದೇ ನಿರೀಕ್ಷೆಯಲ್ಲಿದ್ದೀನಿ.
ನೀವು ಸ್ವಲ್ಪ ಬೇಗ ಮಾಡಿ, ಯಾಕೆಂದರೆ ಶನಿವಾರ almost full sold out. R C B ಮ್ಯಾಚನ್ನ reschedule ಮಾಡಿ ಅನೌನ್ಸ್ ಮಾಡಿದ ಮೇಲೂ ನಮಗೆ ಟಿಕೆಟ್ ಸೇಲ್ಸ್ ಆಗ್ತಾಯಿದೆ.
ಓಕೆ
ಅಂದರೆ ಶನಿವಾರ ಒಂದು, ಈಗ ನಾನು ಮಾತಾಡ್ತಿರೋ ಟೈಮಿಗೆ ಒಂದು ನೂರು ಟಿಕೆಟ್ ಉಳಿದಿರ್ಬೋದು ಅಷ್ಟೇ ಶನಿವಾರದ್ದು, ಆಯಿತಾ. ಶುಕ್ರವಾರದ್ದು ಮತ್ತು ಭಾನುವಾರದ್ದು ಮಾತ್ರ ಸೊ ಟಿಕೆಟ್ ಸ್ವಲ್ಪ ಉಳಿದಿದೆ.
ಓಕೆ
ದಯವಿಟ್ಟು ಯಾರು ಯಾರು ತೊಗೊಳ್ತಾರೋ ನಿಮಗೆ ಆದಷ್ಟು ಬೇಗ ತೊಗೊಂಡ್ರೆ ಒಳ್ಳೆಯದು. ನಮಗೆ ಮತ್ತೆ ಇದನ್ನು ಮೌಂಟ್ ಮಾಡೋದಕ್ಕೆ ಕಷ್ಟ ಇರುತ್ತೆ, ತುಂಬ ಯೋಚನೆ ಮಾಡಿ ಮಾಡಬೇಕು.
yes, correct correct.
ಮತ್ತೆ ಇತ್ತು ಅಷ್ಟು ನಮಗೆ ಮೂವತ್ತೈದು ಜನ ಕಾಸ್ಟಲ್ಲೇ ಇರ್ತದೆ. ಅವರು ಒಂದು ಮೂವತ್ತೈದು ಜನ ಸುಮಾರು ನೂರ ಇಪ್ಪತ್ತು ಪಾ ಪಾತ್ರ ಮಾಡಬೇಕು ಅವರು. ಮತ್ತು ನಮಗೆ ಲೈವ್ ಮ್ಯೂಸಿಕ್ ಇದೆ. ರವಿ ಮುರೂರವರು ಅವ್ರ ಅವ್ರ ಜೊತೆ ಚೈತನ್ಯ ಅವರು ಮ್ಯೂಸಿಕ್ಗೆ ಪರ್ಕಷನ್ಗೆ ಇದ್ದಾರೆ ಅವರು, ಚೈತನ್ಯ ಅವರು. ಆ ರವಿ ಮುರೂರವರು ಮ್ಯೂಸಿಕ್ ಡಿಸೈನ್ ಮಾಡಿದ್ದಾರೆ, ಅದಕ್ಕೆ ಅವರೇ ಹಾಡ್ತಾರೆ, ಅದು ಲೈವ್ ಮ್ಯೂಸಿಕ್ ಇದೆ. ಇದೆಲ್ಲ ಇದೆ ವಿಶೇಷ ಇದರಲ್ಲಿ, ಆಯಿತಾ. ಮತ್ತು ಶಶಿ ಶಶಿಧರ್ ಅಡಪ್ಪ ಅವರು ಸೆಟ್ ಮಾಡಿದ್ದಾರೆ. ಅವರಿಗೆ ನಮ್ಮ ಚಂದ್ರಕಾಂತ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ನಿರ್ಮಾಣದೆಲ್ಲ ಸೆಟ್ಟದು ಅವರೇ ಮಾಡ್ತಾ ಇದ್ದಾರೆ. ಪ್ರಸಾದ್ ಬಿಡಪ್ಪ ಅವರು ಡಿ ನಮಗೆ ವಸ್ತ್ರ ವಿನ್ಯಾಸದ್ದು ಅವರು ಅವರ ಸಲಹೆಗಾರರಾಗಿ ಬಂದಿದ್ದರು. ಸಂಕೀರ್ತಿ ಐಪಂಜುಗುಳಿ ಅನ್ನೋರು ತುಂಬ ಚೆನ್ನಾಗಿರೋ ಅದನ್ನು ಸೆಟ್ಸು, ಕಿರೀಟ ಅದೆಲ್ಲ ಮಾಡಿಕೊಟ್ಟಿದ್ದಾರೆ ನಮಗೆ. ಕಾಸ್ಟ್ಯೂಮು ಸೆಟ್ಟೆಲ್ಲ ಕಾ ಕಾಸ್ಟ್ಯೂಮು ಇದೆಲ್ಲ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಪ್ರಾಪರ್ಟೀಸ್ ಮಾಡಿಕೊಟ್ಟಿದ್ದಾರೆ ಶಶಿ ಅಡಪ್ಪ ಅವರು. ನಮಗೆ ಈ ಥರದ್ದು ಎಲ್ಲ ಥರದ ಎಲ್ಲ ರೀತಿಯಲ್ಲೂ ದೊಡ್ಡ ಪ್ರೊಡಕ್ಷನ್. ನನ್ನ ತಮ್ಮ ಪ್ರದೀಪ್ ಬೆಳವಾಡಿ ಲೈಟಿಂಗ್ ಡಿಸೈನ್ ಮಾಡಿದ್ದಾರೆ ಅದಕ್ಕೆ. ಸೊ ನಾವು ಖರ್ಚು ಅಂತ ನಾವು ಯಾವುದಕ್ಕೂ ಹಿಂದೆ ಸರಿದಿಲ್ಲ. ನಮ್ಮ ಕೈಲಿ ಆದಷ್ಟು ಅಥವಾ ನಮ್ಮ ಕೈ ಮೀರಿದ ಖರ್ಚನ್ನು ಮಾಡಿದ್ದೀವಿ. ಅದಕ್ಕೆ ಜನ ಸ್ಪಂದಿಸಿ ನಮಗೆ ನಮಗೆ ಇದನ್ನು ನಾವು ತಿರ್ಗಾ ಮಾಡೋ ಉತ್ಸವವನ್ನು ನಮಗೆ ಕೊಟ್ಟಿದ್ದಾರೆ. ಇದಕ್ಕೆ ಡಿಮ್ಯಾಂಡ್ ಇದೆ ಇವಾಗ ಹಿಂದಿಯಲ್ಲಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ನಮ್ಮ ತಂಡದವರೇ ಇದನ್ನು ಹಿಂದಿಯಲ್ಲಿ ಮಾಡಿ, ನಾವೊಂದು ಮುಂಬೈಯಲ್ಲಿ ನಾವು ಅಕ್ಟೋಬರ್ ಅಕ್ಟೋಬರಲ್ಲಿ ನವಂಬರಲ್ಲಿ ಅಥವಾ ಡಿಸೆಂಬರಲ್ಲಿ ಮುಂಬೈಯಲ್ಲಿ ನಾವು ಸೆಟ್ ಆಫ್ ಶೋಸ್ ಮಾಡೋಣ ಅಂತಿದ್ದೀವಿ. ಕನ್ನಡದಲ್ಲೂ ಹಿಂದಿಯಲ್ಲೂ ಒಂದೇ ತಂಡದಿಂದ sl bhyrappa ಅವರ ಆದ ಕಾದ ಮಹಾಕಾದಂಬರಿನ ಆಧರಿಸಿದ ನಮ್ಮ ಮಹಾಪ್ರಯೋಗ ಅಲ್ಲೂ ಮಾಡೋಣ ಅನ್ನೋದು ಆಗಿದೆ ನಮಗೆ. ಇಷ್ಟು ಉತ್ಸಾಹದಲ್ಲಿ ಇದ್ದೀವಿ ನಾವು ಇವಾಗ. ಅದಕ್ಕೆ ನಾನು ನಿಜವಾಗ್ಲೂ ಆಡಿಯನ್ಸ್ಗೆ ಯಾರಿದ್ದಾರೋ, ಕನ್ನಡದ ಅಭಿಮಾನಿ ಆಡಿಯನ್ಸ್ ಯಾರಿದ್ದಾರೋ ಅವರಿಗೆ ನಾನು ನಿಜವಾಗ್ಲೂ ಕೃತಜ್ಞನಾಗಿದ್ದೇನೆ. ನಾನು
ಪರ್ವ ಅಂದರೆ ಎಸ್ ಎಲ್ ಭೈರಪ್ಪನವರ ದೃಷ್ಟಿಯ mahabharata. mahabharata ಅಂದರೆ ನಮಗೆಲ್ಲ ಒಂದು ಫ್ಯಾಸಿನೇಷನ್ನು. ಬಟ್ ಪ್ರಕಾಶ್ ಸರ್, ನಿಮಗೆ ಅಂದರೆ ಒಂದು ನಿರ್ದೇಶನ ಮಾಡಬೇಕು ಅಂತ ಅನಿಸಿದ್ದು ಇನ್ the sense, ನೀವು ಮುಂಚೆ ಪರ್ವ ಓದಿರ್ತೀರಿ, ಸುಮಾರು ದಿನಗಳಾದಮೇಲೆ ನಿಮ್ಗೆ ಅನಿಸಿರುತ್ತೆ, ಮತ್ತೊಂದು ಸಲ ಓದಿರ್ತೀರಿ ನೀವು ಅಲ್ವಾ?
ಮೊದಲು ಇಂಗ್ಲೀಷ್ನಲ್ಲಿ ಓದಿದೆ.
ಓಕೆ
ಇಂಗ್ಲೀಷ್ನಲ್ಲಿ ಓದಿದಾಗ ನಾನು ಭೈರಪ್ಪ ಅವ್ರಿಗೆ ಒಂದು ಸತಿ ಫೋನ್ ಮಾಡಿದೆ.
ಓಕೆ
ಅವ್ರಿಗೆ ನಾನು ಅನ್ಮ ನನಗೆ ಇವರು ವಿಜಯಮ್ಮ ಅವರು ನನಗೆ ಕನೆಕ್ಟ್ ಮಾಡಿ ಮಾಡಿಸ್ಕೊಟ್ರು. ಆಮೇಲೆ ಅವರು ಭೈರಪ್ಪ ಅವ್ರು ನನ್ನ ಕೇಳಿದ್ರು, ಇದು ಹೆಂಗೆ ಮಾಡ್ತೀನಿ, ನಾನು ಎಷ್ಟು ಸತಿ ಹೇಳ್ಕೊಂಡಿದ್ದೀನಿ ನಾನು, ಇದು ಏನು ನೀವು ಇದು ನೀವು ನೋಡಿ ಹೇಗೆ ಮಾಡ್ತೀರಾ ಇದನ್ನು, ಒಂದು ವಾರ ಮಾಡ್ತೀರಾ ನಾಟಕನ, ಹೇಗೆ ಮಾಡ್ತೀರಾ ಇದು, ಇಡೀ ರಾತ್ರಿ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ ಕೇಳಿದ್ರು. ಮತ್ತು ಅವ್ರು ಹೇಳಿದ್ರು ನನಗೆ, ನೀವು ಏಕಲವ್ಯನ ಆ್ಯಕ್ಸಲೇಟ್ ಮಾಡೋದು, ಕುಂತಿನ ಆ್ಯಕ್ಸಲೇಟ್ ಮಾಡೋದು, ಇದೆಲ್ಲ ಮಾಡಬಾರ್ದು ಅಂದರು. ನನಗೆ ಭಯ ಆಗೋಯ್ತು. ಅವಾಗ ಇಂಗ್ಲೀಷ್ನಲ್ಲಿ ಓದಿದ್ದೆ ಅಷ್ಟೇ, ನಾನು ಬಿಟ್ಬಿಟ್ಟೆ ನಾನು. ಆಮೇಲೆ ಎಷ್ಟೋ ವರ್ಷ ಆದಮೇಲೆ ನಾನು ಕನ್ನಡದಲ್ಲಿ ಓದಿದೆ ಇದನ್ನು. ಅದು ಕನ್ನಡದಲ್ಲಿ ಓದಿದಾಗ ನನಗೆ ಇಂಗ್ಲೀಷ್ನಲ್ಲಿ ಕಣ್ಣಲ್ಲಿ ನೀರು ಬಂದಿರಲಿಲ್ಲ. ಕನ್ನಡ ಓದ್ಬೇಕಾದ್ರೆ ನಾನು ಅಳ್ತಾ ಅಳ್ತಾ ಓದಿದೆ, ಅದು ಅಷ್ಟು ನನಗೆ ಮನಸ್ಸಿಗೆ ಅದು ತಟ್ಟುತ್ತದು. ಅದಕ್ಕೆ ಕಾರ್ಯಪ್ಪ ಅವರು ನಿರ್ದೇಶಕರಾದ ತಕ್ಷಣ ನನಗೆ ಫೋನ್ ಮಾಡಿ ಕೇಳಿದ್ರು, ನೋಡಿ ಬೆಳವಾಡಿಯವರೇ, ಇಲ್ಲಿ ಎಲ್ಲ ನಟರೆಲ್ಲ ನಿಮ್ಮನ್ನ ಕರೆಸಿ ಇನ್ನೊಂದು ನಾಟಕ ಮಾಡಬೇಕು. ಆಗಲೇ ಅವ್ರಿಗೆ ಎರಡು ನಾಟಕ ಮಾಡಿದ್ದೆ ನಾನು ರಂಗಾಯಣಕ್ಕೆ, ಶಿಕಾರಿ ಮಾಡಿಸಿದ್ದೆ ಚಿತ್ತಾಲರದು, ಅದಕ್ಕೆ ಹಿಂದೆ ಅದಕ್ಕೆ ಹಿಂದೆ ರವೀಂದ್ರರ ನಾನು ಗೋರ ನಾಟಕನ ಅಡಾಪ್ಟ್ ಮಾಡಿ ಮಾಡಿಸಿದ್ದೆ ನಾನು ರಂಗಾಯಣಕ್ಕೆ. ಅವ್ರು ತಿರ್ಗಾ ಕರಿತಾ ಇದ್ದಾರೆ, ನೀವು ಬಂದು ಮಾಡ್ತೀರಾ ಹೊಸದೇನಾರು ಅಂದರು. ಭೈರಪ್ಪ ಅವ್ರದ್ದು ಮಾಡ್ತೀರಾ ಏನಾರು, ಯಾರೂ ಮಾಡೇ ಇಲ್ಲ ಇಲ್ಲಿ ಕ ರಂಗಾಯಣಲ್ಲೇ ಮಾಡೇ ಇಲ್ಲ ಅಂತಂದರು. ನಾನು ಹೇಳಿದೆ, ನಾನು ಪರ್ವ ಮಾಡ್ಬೋದಾ ಅಂದೆ. ಹಾಂ ಮಾಡಿ, ನಮಗೆ ಖುಷಿಯಾಗುತ್ತೆ ಅಂದರು. ಆಮೇಲೆ ಹೋಗಿ ಡಿಸ್ಕಷನೆಲ್ಲ ಮಾಡಿ ಅದು ಏನೋ ಮಾಡಿ ಸಾರ್ಥ ಮಾಡೋದು ಪರ್ವ ಮಾಡೋದು ಅಂತ ಮಾತಾಡಿ ಕಡೆಗೆ ಪರ್ವನೇ ಮಾಡೋದು ಅಂತೇಳಿ ಪರ್ವನ ಮಾಡಿದ್ದು. ನಾನು ಪೂರ್ತಿ ಗಾಬರಿಯಲ್ಲೇ ಮಾಡಿದೆ. ಭೈರಪ್ಪ ಅವ್ರನ್ನ ಮೀಟ್ ಮಾಡೋಕ್ಕೆ ನನಗೆ ಭಯ ಆಯಿತು. ಆಮೇಲೆ ನಾನು ಅದನ್ನು ಸ್ಕ್ರಿಪ್ಟನ್ನು ಬರೆದು ಅವ್ರಿಗೆ ಕಳಿಸ್ದೆ. ಅದನ್ನು ಓದಿ ಅವರು ಸ್ಕ್ರಿಪ್ಟನ್ನು ಓಕೆ ಮಾಡಿದ್ರು. ಅದಾದಮೇಲೆ ನಾವು ಪಾಪ ರಿಹರ್ಸಲ್ಗೂ ಬಂದರು ಭೈರಪ್ಪ ಅವರು. ಆಮೇಲೆ ಮೊದಲ ಶೋ ಓಪನ್ ಆದಾಗ ಮೈಸೂರಲ್ಲಿ ಫಸ್ಟ್ ಬ್ರೇಕ್ ಆದಾಗ ಅಲ್ಲಿ ಮೈಸೂರಿನ ಪತ್ರಕರ್ತರೆಲ್ಲ ಮುತ್ಕೊಂಡ್ಬಿಟ್ರು ಅವ್ರು ಆಚೆ ಬಂದಾಗ ಇಂಟರ್ವೆಲ್ ಆದಾಗ. ಏನನ್ಸುತ್ತೆ ನಿಮಗೆ ಅಂತ ಭೈರಪ್ಪ ಅವ್ರನ್ನ ಕೇಳಿದ್ರು. ಅದ್ಭುತವಾಗಿದೆ ಅಂತಂದ್ರು ಅವರು.
ಓಕೆ
ನನಗೆ ಏನು ಅದಕ್ಕಿಂತ ಏನು ಸರ್ಟಿಫಿಕೇಟ್ ಬೇಕು.
ಓಕೆ
ಇಂಗ್ಲೀಷ್ನಲ್ಲಿ ಮಾಡಿದ್ದು ಭೈರಪ್ಪ ಅವ್ರಿಗೆ ಅಷ್ಟು ಸಮಾಧಾನ ಆಗಲಿಲ್ಲ. ಅದರಲ್ಲಿ ಏನೇನೋ ಪ್ರಯೋಗಗಳ ಮಾಡಿದ್ದು ಅವರು. ಕೃಷ್ಣನನ್ನು ಹೆಣ್ಣು, ನಾನು ಹೆಣ್ಣು ಆ್ಯಕ್ಟರ್ ಕೈಲಿ ಕೃಷ್ಣನ ಪಾತ್ರ ಮಾಡಿಸಿದೆ ನಾನು.
ಓಕೆ ಹ್ಞೂ ಹ್ಞೂ
ಅವರ ಪ ಅವರ ಪರಿಕಲ್ಪನೆಯ ಕೃಷ್ಣ ಅನ್ನಲ್ಲ, ಅವನು ವೀರ, ಅವನು ಅವನು ಗಂಡು ಕೃಷ್ಣ ಪರ್ವದ ಪರಿಕಲ್ಪನೆಯಲ್ಲಿ. ಅವರು ಆ ಥರದ ಕೆಲವು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಅವರು ಒಪ್ಪಲಿಲ್ಲ. ಆದರೆ ಅವರು ಏನೇ ಇದ್ದರೂ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳಿಲ್ಲ ಅವರು, ಪ್ರಯೋಗದ ಮಾತ್ರ ಮಾಡಿದ್ರು. ಇವಾಗ ಈಗ ಹದಿನಾರನೇ ತಾರೀಕು ಶುಕ್ರವಾರ ನೋಡಿ, ಅವರು ಭೈರಪ್ಪನವರು ಅವ್ರಿಗೆ ತೊಂಬತ್ತ್ಮೂರು ಆಗಿದೆ. ಹದಿನಾರನೇ ತಾರೀಕು ಶುಕ್ರವಾರ ತಿರ್ಗಾ ಫ್ರಂಟ್ ರೋನಲ್ಲಿ ಬಂದು ಕೂತ್ಕೊಂಡು ನಾಟಕ ನೋಡ್ತಾ ಇದ್ದಾರೆ. ಒಂಬತ್ತನೇ ಸಲನೋ ಹತ್ತನೇ ಸಲನೋ ನಾಟಕ ನೋಡ್ತಾ ಇದ್ದಾರೆ ಅವರು ಶೋನ.
ಓ ಹೋ ಹೋ
ಯೋಚನೆ ಮಾಡಿ.
ನೀವು ಎರಡನೇ ಸಲ ಓದಿದಾಗ ನೀವು ಹೇಳಿದ್ರಲ್ಲ ಕಣ್ಣಲ್ಲಿ ನೀರು ಬಂತ ಅಂತ ಹೇಳಿದ್ರಿ ನೀವು. ಏನೋ ಕೆಲವೊಂದು ಕಾಡಿದ್ರೆ ಮಾತ್ರ ನಾವು ಮತ್ತೆ ಮತ್ತೆ ವಾಪಸ್ ಹೋಗ್ತೀವಿ. ಯಾವುದೋ ಕ್ಯಾರೆಕ್ಟರ್ಗಳು ಕಾಡಿದರೆ, ಯಾವುದೋ ಸಿಚುವೇಶನ್ಗಳು ಕಾಡಿದರೆ. ಆಮೇಲೆ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ Prakash Belawadi ಗೆ ಅದು ಕಾಡುತ್ತೆ ಅಂದರೆ ಅದು ಎಲ್ರಿಗೂ ಕಾಡುತ್ತೆ ಅಂತ ಅರ್ಥ. ಸೊ ಆ ಥರ ಕಾಡುವ ಅಂಶಗಳು ಏನು ಏನಿದೆ?
ಕೆಲವು ಕೆಲವು ಹೇಳ್ತೀನಿ ನೋಡಿ ನಾನು, ನನಗೆ ಕಾಡಿದ್ದು. ಓಕೆ, ಎಲ್ಲರಿಗೂ ಹಂಗೆ ಅನಿಸುತ್ತೋ ಇಲ್ಲೋ, ನಿಮ್ಗೆ ಅನಿಸ್ಬೋದು ಅನಿಸುತ್ತೆ. ನಾನು ನಿಮ್ಮ ಜೊತೆ ಇವಾಗ ಒಂದು ಒಂದು ಸ್ವಲ್ಪ ಒಡನಾಟ ಆಗಿದೆಯಲ್ಲ, ನಾನು ಹೇಳ್ತೀನಿ, ನಿಮ್ಗೆ ಅನಿಸುತ್ತೆ ನೋಡಿ, ನನಗೆ ಹೊಳ್ದಂಗೆ ಹೇಳ್ತೀನಿ ನಾನು. ನೋಡಿ, ಪರ್ವದಲ್ಲಿ ಶಾಕ್ ಆಗೋದಿರುತ್ತೆ ಓದ್ದವ್ರಿಗೆ. ಏನಿರುತ್ತೆ ಅಂದರೆ ಅಲ್ಲಿ ಪವಾಡ ಇಲ್ಲ, ಮತ್ತು ಕುಂತಿಗೆ ಮಾದ್ರಿಗೆ ಮಕ್ಕಳಾಗೋದು ಯಾವ ಇದು ಒಂದು ಸೂಪರ್ ನ್ಯಾಚುರಲ್ ಇದರಿಂದ ಆಗೋದಿಲ್ಲ, ಅದು ದೇವತೆಗಳು ಬಂದು ಮಾಡೋದಂಥದ್ದು ಏನಾಗೋದಿಲ್ಲ. ಇದರಲ್ಲಿ ಏನಾಗುತ್ತೆ ಅಂದರೆ, ಒಂದು ಹೇಗೆ ಬೇರೆ ಬೇರೆ ಜನ ಇರ್ತಾರೋ, ಮದ್ರ ದೇಶದ ಜನ ಅಂತ ಹೆಂಗಿರ್ತಾರೋ, ನಾಟಕದ ಡೈಲಾಗಲ್ಲೇ ಅದು ಬರುತ್ತೆ. ದ್ರಾವಿಡದವರು ಎಷ್ಟು ಅಂತ ಜನ ಇರ್ತಾರೋ, ಬಂಗ್ಲಾ ಅಂತ ಹೆಂಗೆ ಜನ ಇರ್ತಾರೋ, ಹಾಗೆ ಒಂದು ಪ್ರಭೇದ ದೇವ ದೇವ ಜನ ಅಂತ ಇರ್ತಾರೆ ಅಂತ ಹೇಳ್ತಾರೆ ಅವರು. ಅಂದರೆ ನಾಟಕದ ಪ್ರಿಮೈಸು. ಅವರು ಬಂದು ಅವ್ರನ್ನ ಅವ್ರನ್ನ ಬಸರಾಗಿಸ್ತಾರೆ. ಅವ್ರು ಹೇಳ್ತಾರೆ ಅದು ಒಂದೇ ದಿನದಲ್ಲಿ ನಡೆಯೋದಲ್ಲ ಇದು ಅಂತ ಒಂದು ಸತಿ ಒಂದು ಡೈಲಾಗ್ ಬರುತ್ತೆ, ನೀವೊಂದು ದಿನ ಇದ್ದು ಬಸರಾಗೋರ್ಗೆ ಇದ್ದು ಹೋಗ್ಬೇಕು ಅಂತ ಆಗುತ್ತೆ.
ಓ ಹ್ಞೂ ಹ್ಞೂ
ಆ ಥರ ಬರೀತಾರೆ, ಅದು ಶಾಕಿಂಗ್ ಆಗಿರುತ್ತೆ.
ಹ್ಞೂ
ಆದರೆ ಸೂಕ್ಷ್ಮದ್ದಿರುತ್ತಲ್ಲ ನಾ ಹೇಳೋದು.
ಹ್ಞೂ ಹ್ಞೂ
ಯುಯುಧಾನ ನೋಡಿ ಎಂಥ ಕ್ಯಾರೆಕ್ಟರು, ಹಾಂ, ಸಾತ್ಯಕಿ, ಸತ್ಯಕನ ಮಗ ಯುಯುಧಾನ, ಯಾದವ ಅವನು, ವೀರ, ದೊಡ್ಡ ವೀರ ಅವನು.
ಓಕೆ.
ಅವನು ನೋಡಿ ಆ ಯುಯುಧಾನ ಬಲರಾಮನ ಚಾಯ್ಸನ್ನು ಒಪ್ಪೋದಿಲ್ಲ. ಅವನೇ ಹೇಳ್ತಾನೆ ಧರ್ಮ ಪಾಂಡವರ ಕಡೆ ಇದೆ ಅಂತ ಹೇಳ್ತಾನೆ ಅವನು.
ಓಕೆ.
ನಾನು ಅದಕ್ಕೆ ಕೃಷ್ಣನ ಅವಲಂಬಿಸಿ ನಾನು ಪಾಂಡವರ ಕಡೆ ಯುದ್ಧ ಮಾಡ್ತೀನಿ ಅಂತ. ಬಲರಾಮ ದುರ್ಯೋಧನ ಅವನ ಅವನ ಶಿಷ್ಯ ಆಗಿರೋದ್ರಿಂದ ಬಲ ಅವನ ಗದಾಯುದ್ಧದಲ್ಲಿ ಅವನಿಗೆ ಅವನಿಗೆ ಟ್ರೈನಿಂಗ್ ಮಾಡಿರ್ತಾನೆ. ಬಲರಾಮ ಅಂದರೆ ಒಂದು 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 ರೀತಿಯಲ್ಲಿ ಅಣ್ಣ ತಮ್ಮಂದರಲ್ಲಿ ಮತ್ಸರ ಇದೆ ಅನ್ನೋ ಥರದ್ದು ಅದರ ಒಳ ಅರ್ಥ ಇರುತ್ತೆ. ಬಲರಾಮಂಗೆ ಕೃಷ್ಣ ಅವನ ಅಲೆಮಾರಿ, ಅವನು ಅವನನ್ನು ಏನು ಅವನನ್ನೇನು ನೆಚ್ಚು ಅಂತ ಹೇಳ್ತಾನೆ ಬಲರಾಮ ಹೇಳ್ತಾನೆ.
ಕೃಷ್ಣನ ಬಗ್ಗೆ.
ಆ ಕೃಷ್ಣದ ಅವನದೇನು ನೆಚ್ಚು, ಎಲ್ಲಿರ್ತಾನ, ಯಾವಾಗ ಅಂತೆಲ್ಲ ಅವನು ಅವನು ಹೇಳ್ತಾನೆ.
ಹ್ಞೂ
ಅವನು ಯುಯುಧಾನ, ಕೃತವರ್ಮ ಇವರೆಲ್ಲ ಯಾದವರು, ಅವರೆಲ್ಲ ದೊಡ್ಡ. ಯುಯುಧಾನನು ಅವನು ಅವನ ಅತಿರಥ ಮಹಾರಥರಲ್ಲಿ ಅವನೊಬ್ಬ. ಅವನು ವೀರ, ಅವನು ಅವನಿದ್ದರೆ ಅವನು ಕೃತವರ್ಮ ಇದ್ದರೆ ಭಾಳ ದೊಡ್ಡ ಬಲ ಬರುತ್ತೆ ಅನ್ನೋದಿರುತ್ತೆ. ಕೃತವರ್ಮ ಬಲರಾಮನ ಜೊತೆ ಹೋಗ್ತಾನೆ, ಯಾಕೆಂದ್ರೆ ಬಲ ಅವನು ಅನುಯಾಯಿ ಅವನು. ಆದರೆ ಯುಯುಧಾನ ಕೃಷ್ಣನ ವಿವೇಕನವನನ್ನು ವಿವೇಕವನ್ನು ನಂಬಿ ಕೃಷ್ಣನ ಅಂದರೆ ಅವನ ಜನರ ವಿರುದ್ಧನೇ ಕಾದಾಡಬೇಕಾಗತ್ತಲ್ರಿ ಅಂತ ಒಂದು ನಿರ್ಧಾರ ಮಾಡ್ತಾನೆ.
ಕರೆಕ್ಟ್
ಯುಯುತ್ಸು ನೋಡಿ, ಭೈರಪ್ಪನವರ ಪರ್ವದಲ್ಲಿ ಯಾರ ಹೆಸರುಗಳು ಏನು ಅಂದರೆ ನಾವು ನಾಟಕದಲ್ಲಿ ಹೇಳಬೇಕಾದ್ರೆ ನಾವು ದುಶ್ಯಾಸನ ಅಂತ ಹೇಳಬಾರ್ದು, ನಾವು ಸುಶಾಸನ, ಸುಯೋಧನ ಈ ಥರನೇ ಹೇಳಬೇಕು ನಾವು, ಆಯಿತಾ? ಆದರೆ ಪರ್ವದಲ್ಲಿ ನಾವು ಹಂಗೆ ಮಾಡ್ತಿಲ್ಲ, ನಾವು ದುರ್ಯೋಧನ ಅಂತಲೇ ಹೇಳೋದು ಅವನಿಗೆ, ಸುಯೋಧನ ಅಂತ ಹೇಳಲ್ಲ ನಾವು. ಅಂದರೆ ವಾಡಿಕೆ ಏನಂದರೆ ಸುಯೋಧನ ಅಂತ ಹೇಳಬೇಕು.
ಹ್ಞೂ
ನೀವು ಪ ನೀವು ಪ್ರಾಕೃತದಲ್ಲಿ ಹೇಳೋಕ್ಕೆ ಶುರು ಮಾಡಿದಾಗ ಸುಯೋಧನ ಅನ್ನಬೇಕು, ದುರ್ಯೋಧನ ಅಂತ ಅನ್ನೋದಿಲ್ಲ ಆ್ಯಕ್ಚುಲಿ ನಾಟಕದಲ್ಲಿ, ಆಯಿತಾ? ಯಾಕಂದರೆ ಅವನಿಗೆ ಕೇಳಿಸ್ಕೊಂಡು ಹೆಂಗಿರ್ತಾನೆ ಅಂತ, ಬಟ್ ನಾವು ದುರ್ಯೋಧನ ಅಂತ ಹೇಳ್ತೀವಿ ನಾವು, ಯಾಕಂದ್ರೆ ಪರ್ವದಲ್ಲಿ ಹಂಗಿದೆ. ಅದಕ್ಕೆ ಅದರಲ್ಲಿ ನೋಡಿ ಯಾರ್ದು ಹೆಸರುಗಳು ದೂ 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 ಅಂತ ಶುರು ಆಗುತ್ತೋ ಆ ಹದಿನಾಲ್ಕು ಜನ ಮಾತ್ರ ಗಾಂಧಾರಿ ಹೆತ್ತಿದ್ದು. ಅಂದರೆ ಫಿಸಿಕಲಾಗಿ ಹೆತ್ತಿದ್ದು, ಅದನ್ನು ಮೊಟ್ಟೆ ಹೊಡೆದು ಬರೋದು ಎಲ್ಲ ಏನಿಲ್ಲ, ಹೆತ್ತಿದ್ದು. ಮತ್ತು ಒಬ್ಬಳು ಮಗಳು ದುಶ್ಶಳೆ. ಇನ್ನು ಮಿಕ್ಕಿದವರೆಲ್ಲ ದಾಸಿಯರಿಗೆ ಹುಟ್ಟಿದ್ದು ಅಂತ ನೂರಲ್ಲಿ.
ಓಹೋ, ಓಕೆ ಓಕೆ.
ಇನ್ನು ಮಿಕ್ಕಿದ್ದ ನೂರಲ್ಲ ನೂರಲ್ಲಿ ನೂರ ಒಂದರ ಮಿಕ್ಕಿದ್ದವರೆಲ್ಲ ದಾಸಿಯರಿಗೆ ಹುಟ್ಟಿದ್ದು ಅಂತ.
ಹ್ಞೂ
mahabharata ದಲ್ಲಿ ದಾಸಿಗೆ ಹುಟ್ಟಿದ್ದ ಧೃತರಾಷ್ಟ್ರನ ಪುತ್ರ ಅಂದರೆ ಯು ಯುಯುತ್ಸು ಒಬ್ಬನೇ mahabharata ದಲ್ಲಿ. ಆದರೆ ಆ ಯುಯುತ್ಸು ಇದಾನಲ್ಲ, ಅವನು ಅವನು ಯು ಯುಯುಧಾನ ಮಾಡಿದ್ದನ್ನು ಅವನು ಭಾಳ ಭಯಂಕರ ರೀತಿಯಲ್ಲಿ ಮಾಡ್ತಾನೆ. ಅವನು ಅವನು ಡಿಫೆಕ್ಟ್ ಮಾಡಿ ಡಿಫೆಕ್ಟ್ ಮಾಡಿ ಪಾಂಡವರ ಕ್ಯಾಂಪಿಗೆ ಹೋಗಿ ಸೇರಿಕೊಂಡು ಅವ್ರ ಕಡೆಯಿಂದ ಕಾದಾಡ್ತಾನೆ ಅವನು. ಆ ಥರದ್ದಿದೆ.
ಹ್ಞೂ ಹ್ಞೂ
ಆಮೇಲೆ ಕೆಲವೆಲ್ಲ ಸೂಕ್ಷ್ಮ ಇರುತ್ತೆ ನೋಡಿ, ನನಗೆ ಕಣ್ಣಲ್ಲಿ ನೀರು ಬರೋ ಥರದ್ದಿರುತ್ತೆ. ಅವನು ಕೇಳ್ತಾನೆ, ಬಲರಾಮ ನೀನು ಎಲ್ಲೋ ಒಳ್ಳೆ ನಾಯಿ ಥರ ಅವನು ಹಿಂಬಾಲಿಸ್ತೀಯ ಕೃಷ್ಣನ, ಅವನದೇನು ದೊಡ್ಡದು ಅಂತ ಕೇಳ್ತಾನೆ. ಅವನು ಹೇಳ್ತಾನೆ ಯಾದವರೆಲ್ಲ ಅವನೇ ಅವನೇ ವಿವೇಕಿ ಅಂದ್ಬಿಟ್ಟು ನಾನು ಅದನ್ನ ಹೇಳಿ ಹಾಕಿಲ್ಲ, ಇವಾಗ ತೆಗೆದುಬಿಟ್ಟಿದ್ದೀನಿ, ಅದು ಉದ್ದಾಗಿದೆ ಅಂತ. ನರಕಾಸುರದನ್ನು ನೆನಪು ಮಾಡ್ಕೊಂಡು ಹೇಳ್ತಾನೆ. ಅವನು ಯುಯುಧಾನ ಹೋಗ್ತಾನಂತೆ, ಒಂದು ಹೆಣ್ಣಿನ ಕೇಳ್ತಾನಂತೆ, ಏನಮ್ಮ ಬಿಡಿಸ್ಕೊಂಡು ಬಂದ ಕೃಷ್ಣ ನಿಮ್ಮ ಹದಿನಾರು ಸಾವಿರ ಜನ ಹುಡುಗಿರನ್ನ, ಮತ್ತು ಅವನು ಏನು ನಿಮ್ಮೆಲ್ಲರನ್ನ ನೋಡ್ಕೊಳಕ್ಕಾಗತ್ತಾ ಏನು ಅಂತ. ಅವಳು ಹೇಳ್ತಾಳವಳು, ಅಲ್ಲಪ್ಪ ನಾವಲ್ಲಿದ್ವಿ, ಅವನು ನಮ್ಮನ್ನು ಬಿಡಿಸ್ದ ಸರಿ, ನಾವು ಹಾಗೆ ಇಲ್ಲಿ ಬಂದಿದ್ದರೆ ನಮ್ಮನ್ನು ಏನಂತ ಅಂತ ಇದ್ರು ಜನ. ನೀವು ಸೀತೆನ ನೆನಪು ಮಾಡ್ಕೊಳ್ಳಿ, ರಾಮನ ಅಳುಕು ನೋಡಿ, ಜನ ಏನು ಅನ್ಬೋದು ಅನ್ನೋದು ಇರುತ್ತಲ್ಲ ಅವನ ತಲೆಯಲ್ಲಿ.
ಹೌದೌದು ಹೌದೌದು.
ಈಗ ನೋಡಿ ಅವರೇ ಅವನೇ ಜನ ಏನು ಅನ್ಬೋದು, ನಾವು ವಾಪಸ್ ಬಂದರೆ ನಮ್ಮ ಯಾವ ರೀತಿಯಲ್ಲಿ ನಮ್ಮನ್ನು ನೋಡಿರೋರು. ಕೃಷ್ಣನ ನಾ ಕೃಷ್ಣ ನಮ್ಮನ್ನು ರಾಣಿಯರಾಗಿ ಮಾಡ್ಕೊಂಡಿದ್ದಾನೆ, ಆಯಿತಾ? ಅವನು ಇರಲಿ ಇಲ್ಲದೇ ಇರಲಿ ನಮಗೊಂದು ಗೌರವದ ಒಂದು ಇದನ್ನು ಕೊಟ್ಟಿದ್ದಾನೆ. ಅವನು ಹೇಳ್ತಾನೆ, ಅದಕ್ಕೆ ಅನುಕಂಪದಲ್ಲಿ ಅವನು ಮೊದಲು ಅನ್ನೋ ಥರದ್ದು ಮಾತು ಹೇಳ್ತಾನೆ ಯುಯುಧಾನ. ಅದನ್ನು ನಾವು ನಾಟಕದಲ್ಲಿ ಇಟ್ಟಿಲ್ಲ. ಅಂದರೆ ಕೃಷ್ಣನ ಕ್ಯಾರೆಕ್ಟರ್ ಇದ್ದಾಳಲ್ಲ, ನನ್ನ ಮಗಳು ನೋಡಿದ್ಲು ಪರ್ವನ, ರಂಗಾಯಣದ ಪರ್ವವನ್ನು ನೋಡಿದ್ಲು. ನೋಡಿ ಮೂರು ದಿನ ಮದ್ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಹತ್ಲು. ನಾನು ಅಂದ್ಕೊಂಡೆ ಕರ್ಣನ ಪಾ ನೆನಪು ಮಾಡ್ಕೊಂಡು ನಗ್ದ ಅಳ್ತಾ ಇದ್ದಾಳೆ ಅಂದ್ಕೊಂಡೆ. ನಾನು ಅವಳನ್ನ ಕೇಳಿದೆ, ಯಾಕಮ್ಮ ಅಳ್ತೀಯ ನೀನು ಅಂತ. ಅವಳು ಹೇಳಿದ್ಲು, ನೋಡು ಆ ಕೃಷ್ಣ ಇದ್ದಾನಲ್ಲ, ಆ ಥರದ್ದು ಕ್ಲಾರಿಟಿ, ಸ್ಪಷ್ಟವಾಗಿ ಆಲೋಚನೆ ಮಾಡೋದು ನಮಗೆಲ್ಲ ಬಂದಿದ್ದರೆ ಎಷ್ಟು ಸುಲಭ ಇರ್ತಾ ಇತ್ತು ಬದುಕು ಅಂತ ಅನ್ಸತ್ತೆ ಅಂದ್ಲು.
ನಾನು ಭೈರಪ್ಪ ಅವ್ರಿಗೆ ಹೇಳಿದೆ ಇದನ್ನು, ಒಂದಿನ ಕರ್ಕೊಂಡೋಗಿದ್ದೆ ಮೈಸೂರಿಗೆ ಅವಳನ್ನು. ನಾನು ಭೈರಪ್ಪ ಅವ್ರಿಗೆ ಅವಳಿಗೆ ತುಂಬ ಇಷ್ಟ ಕೃಷ್ಣನ ಪಾತ್ರ ಅಂತ. ಅವಳು ಅವರು ಕೇಳಿದ್ರು, ಯಾಕಮ್ಮ ನಿನಗೆ ಕೃಷ್ಣನ ಕಂಡ್ರೆ ಅಷ್ಟು ಇಷ್ಟ ಅಂತ ಕೇಳಿದ್ರು ಅವರು. ಅವಳೇನಂದ್ಲು ಗೊತ್ತಾ, ನಮ್ಮೆಲ್ಲರಲ್ಲೂ ಕೃಷ್ಣ ಇರ್ತಾನೆ, ಒಂದು ಕೃಷ್ಣ ಇರುತ್ತೆ, ನಮಗೆ ಹೇಳುತ್ತೆ ಅದು, ಇದು ವಿವೇಕ ಅಂತ. ಆದರೆ ನಾವು ಯಾರು ಅದನ್ನು ಮಾಡೋದಿಲ್ಲ, ನಮಗೆ ಬೇರೆ ಬೇರೆ ಎಮೋಷ್ನಲ್ ಇದೊಂದು ಅರ್ಥದಲ್ಲಿ ಹೇಳಿದವಳು. ನಾನು ನಿಮ್ಗೆ ಯಾಕೆ ಹೇಳ್ತೀನಿ ಬಿಟ್ಟು ನಂಗೆ ಸೀರಿಯಸಾಗಿ ಹೊಳ್ದಂಗೆ ಒಂದು ಐದಾರು ಉದಾಹರಣೆ ಕೊಡ್ತೀನಿ ಎಲ್ಲರಿಗೂ. ನಾನು ಉದಾಹರಣೆಯನ್ನು ನಾನು ಎಕ್ಸಾಕ್ಟ್ಲಿ ಏನು ಅಂತ ಹೇಳಲ್ಲ, ನೀವು ನೋಡಿದಾಗ ನೀವು ನೆನಪು ಮಾಡ್ಕೊಳ್ತೀನಿ, ನಿಮ್ಗೆ ಗೊತ್ತಾಗತ್ತೆ. ಎಲ್ಲ ಡಿಸಿಷನ್ ಮೇಕಿಂಗು ಕುಂತಿಗೆ, ದ್ರೋಣನಿಗೆ, ಮತ್ತು ದುರ್ಯೋಧನನಿಗೆ, ಭೀಷ್ಮರಿಗೆ, ಕೃಷ್ಣದ್ವೈಪಾಯನರಿಗೆ. ಈ ನಾಟಕದಲ್ಲಿ ಅವ್ರನ್ನ ವ್ಯಾಸ ಅಂತ ಕರೆಯಲ್ಲ ಅವರು, ಭೈರಪ್ಪ ಅವ್ರ ಕಾದಂಬರಿಯಲ್ಲಿ ಕೃಷ್ಣದ್ವೈಪಾಯನ ಅಂತಲೇ ಕರೆಯೋದು, ವ್ಯಾಸ ಅಂತ ಕರೆಯಲ್ಲ ಅವ್ರನ್ನ. ಕೃಷ್ಣದ್ವೈಪಾಯನರಿಗೆ ನೀವು ಯೋಚನೆ ಮಾಡಿ ಎಂತೆಂಥ ಕ್ಯಾರೆಕ್ಟರ್ಸ್ ಇದ್ದಾರೆ, ಎಲ್ಲರಿಗೂ ಒಂದು ಪರಿಹಾರವನ್ನು ನಾಟಕದಲ್ಲಿ ಸೂಚಿಸಲಾಗುತ್ತೆ, ಹೆಂಗೋ ಒಂದಲ್ಲ ಒಂದು ರೀತಿಯಲ್ಲಿ.
ಹ್ಞೂ ಹ್ಞೂ
ಅದು it it can come in a subaltern way, ಅಂದರೆ ಹವ್ಯನ ಬಾಯಿಂದ ಬರ್ಬೋದು ಅದು, ಹಾಂ, ಒಂದು ದಾಸಿಯ ಬಾಯಿಂದ ಬರ್ಬೋದು. ಒಂದು ದಾಸಿ ಹೇಳ್ತಾಳ್ರಿ ನೋಡಿ ಹೆಂಗಿದೆ ಇದು, ಇದು ಒಂದು ಉದಾಹರಣೆ ಕೊಡ್ತದೆ. ದಾಸಿ ಹೇಳ್ತಾಳೆ ಇವ್ರಿಗೆ, ಕೃಷ್ಣದ್ವೈಪಾಯನರಿಗೆ, ಅವರು ನಿಯೋಗ ಮಾಡಿಸಿರ್ತಾರೆ. ಒಂದು ಒಂದು ನಿಯೋಗ ಅದು ದಾಸಿ ಆಗೋದ್ರ ಥರ, ಅದು ಅವಳು ಎದ್ದೋಗ್ಬಿಟ್ಟಿರ್ತಾಳೆ ಅವಳು ಅಲ್ವಾ, ಹಾಂ, ಅದಕ್ಕೆ ವಿದುರ ಹುಟ್ಟುತ್ತಾನೆ.
ಹೌದು, ವಿದುರ ವಿದುರ ಹುಟ್ಟತಾನಲ್ವಾ? ಹ್ಞೂ ಹ್ಞೂ
ಅವಳೇನಂತ ಕೇಳ್ಕೊಳ್ತಾಳೆ ದಾಸಿ, ನೋಡಿ ಮೈ ಜುಮ್ಮತ್ತನ ಜುಮ್ಮನತ್ತೆ ನನಗೆ ಅದು ನೆನಪಾಯ್ತು. ಅವಳೇನಂತಾಳೆ ಅಂದರೆ, ಅವಳು ಅವಳು ಕೇಳ್ತಾಳೆ, ನೋಡು ಪೂಜ್ಯರೇ, ನಿಮ್ಮನ್ನು ಕೇಳ್ಕೊಳ್ತೀನಿ, ನಾನು ನನಗಾಗಿ ಅವರೆಲ್ಲ ರಾಜ್ಯಕ್ಕಾಗಿ ಮಾಡ್ಕೊಂಡಿದ್ದಾರೆ ಅವರಿಬ್ಬರು, ನಾನು ನನಗಾಗಿ ಮಗುವನ್ನು ಇಟ್ಕೊಂಡಿದ್ದೀನಿ ನನ್ನ ಹೊಟ್ಟೆಯಲ್ಲಿ. ಇದು ಹುಟ್ಟಿದ ತಕ್ಷಣ ಇದು ನನ್ನ ನನ್ನ ಆರೈಕೆಯನ್ನು ಇದು ಆ ಪೀರಿಯಡನ್ನು ದಾಟಿಸಿದ ತಕ್ಷಣ ಬಂದು ನೀವು ನೀವು ಕರ್ಕೊಂಡು ಹೋಗಿ. ಯಾಕೆ ಅಂದರೆ ನೋಡಿ, ದಾಸಿಯರಿಗೆ ಹುಟ್ಟಿದರೆ ಕ್ಷತ್ರಿಯರ ಸಂತಾನ ಅಂತ ಆಗೋದಿಲ್ಲ, ಅವರು ಅವರು ಸೂತರಾಗ್ತಾರೆ. ಆದರೆ ಬ್ರಾಹ್ಮಣನಿಗೆ ಹುಟ್ಟಿದ್ದ ಮಗು ಬ್ರಾಹ್ಮಣನಾಗೇ ಇರ್ಬೋದು, ಅದಕ್ಕೆ ಅದಕ್ಕೆ ಸ್ಟೇಟಸ್ ಬೇರೆ ಇರುತ್ತೆ. ನಿನಗೆ ಆಗಿಲ್ವಾ, ಹಾಂ, ನಿನಗೆ ಆಗಿದೆಯಲ್ಲ, ನಿನಗೆ ಆಗಿರೋ ಥರನೇ ನಿನ್ನ ತಾಯಿಯಿಂದ ಆಗಿದ್ದ ನಿನ್ನ ಆ ಜಾತಿ ಅಲ್ಲ ನಿಂದು, ನಿನ್ನ ತಂದೆಯ ಜಾತಿ ನಿನಗೆ ದೊರಕ್ತು.
ಹ್ಞೂ ಹ್ಞೂ ಹ್ಞೂ
ನನಗೂ ನನ್ನ ಮಕ್ಕಳಿಗೂ ಹಾಗೆ ಆಗುತ್ತೆ, ಅವನು ಸೂತನಾಗಿ ಇಲ್ಲಿ ಸೇವೆ ಮಾಡೋದು ಬೇಡ, ಅಥವಾ ಅದು ಮಗು ಅದು ಹೆಣ್ಣಾದರೆ ಇಲ್ಲಿ ದಾ ಅದಕ್ಕೆ ಗೊತ್ತಲ್ಲ ಸೂಳೆ ಆಗಿರಬೇಕು ಅಷ್ಟೇ, ದಾಸಿ ಆಗಿರಬೇಕು ಅವಳು, ನನಗೆ ಬೇಡ ನನ್ನ ಮಗು ಆಗೋದು ಅಂತ ಹೇಳ್ತಾಳೆ ಅವಳು. ಅವನು ಅದಕ್ಕೆ ಗಮನ ಕೊಡೋದಿಲ್ಲ. ಅವನು ಅದಾಗಿದೆ ಅಂತ ಸಮಸ್ಯೆ ಆಗಿರಲ್ಲ, ಅಂದರೆ ಅವನ ಬಾಯಲ್ಲಿ ಬರುತ್ತೆ.
ಓಕೆ. ಹ್ಞೂ
ಆಮೇಲೆ ನೆನಪು ಮಾಡ್ಕೊಂಡು ಹೇಳ್ತಾನೆ, ಅವಳ ಮಾತನ್ನು ನಾನು ಕೇಳಿದ್ದಿದ್ದರೆ ವಿದುರ ನನ್ನ ಮಗನಾಗುತ್ತಿದ್ದ ಅಂತ ಹೇಳ್ತಾನೆ. ಅಂದರೆ ಎಷ್ಟು ಸಂಕಟ ಆಗುತ್ತೆ ಅಂದರೆ ಎಲ್ಲರಿಗೂ ಒಂದು ವಿವೇಕದ ಒಂದು ಒಂದು ಮಾತು ಎಲ್ಲರೂ ಹೇಳೋ ಥರ ಆಗುತ್ತೆ. ಇವನೇ ಹೇಳ್ತಾನೆ, ದ್ರೋಣರ ದ್ರೋಣರೇ ಅಶ್ವತ್ಥಾಮನಿಗೆ ಹೇಳ್ತಾನೆ, ಮಗ ನಾವು ಕಾಯೋದು ಬೇಡ ಅಂತ. ಏಕಲವ್ಯ ಬಂದು ಎಂಥದ ಎಂಥ ಮಾತು ಹೇಳಿ ಹೋಗ್ತಾನೆ ಗೊತ್ತಾ? ಆ ಥರದ್ದು ಎಲ್ಲಿ ಬರ್ತಾನೇ ಇರುತ್ತದು. ಅದು ಬರೋದಿದೆಯಲ್ಲ, ಅದು ಪರ್ವದ ವಿಶೇಷ, ಅದು mahabharata ದ ವಿಶೇಷ ಇಲ್ಲ. mahabharata ದಲ್ಲಿ ಬೋಧನೆ ಇರೋದಿಲ್ಲ, mahabharata ದಲ್ಲಿ ಸಿಚುವೇಶನ್ ಇರುತ್ತೆ. ನಿಮಗೆ ಇದು ದೈವದತ್ತ ಅಂತ ಅನ್ನಿಸ್ಬೋದು, ಇದು ವಿವೇಕರಹಿತ ಅಂತ ಅನ್ನಿಸ್ಬೋದು, ಆದರೆ ಇದು ಅನಿವಾರ್ಯ ಅಂತ ಅನ್ನಿಸ್ಬೋದು, ಆಯಿತಾ? ಅದು ನಿಮಗೆ ಬಿಟ್ಟಿದ್ದು. ಅಂದರೆ ಒಂದು ಎಕ್ಸಿಸ್ಟೆನ್ಷಿಯಲಿಸ್ಟ್ ಫೇಟಲಿಸ್ಟಿಕ್ ಇಂಟರ್ಪ್ರಿಟೇಷನ್ ಘಟನೆಗಳದ್ದು ನೀವು ಮಾಡ್ಬೋದು, ಅಥವಾ ಇದು ಶಾಪಗ್ರಸ್ತ ಪವಾಡಕ್ಕೆ ಸಂಬಂಧಪಟ್ಟಿದ್ದು ಅಂತ ನೀವು ಅದನ್ನು ಬಿಟ್ಬಿಡ್ಬೋದು, ಗ್ರಹಗತಿ ಥರ ನೀವು ಬಿಟ್ಬಿಡ್ಬೋದು. ಇನ್ನೊಂದು, ಅಯ್ಯೋ ಇದು ವಿವೇಚನೆಗೆ ಯಾರು ಸಿಕ್ಕಿದ್ದಿದ್ರೆ ಈ ಥರದ್ದು ಆಗ್ತಾ ಇರಲಿಲ್ಲ ಅಂತ ಅನ್ನಿಸ್ಬೋದು. ಭೈರಪ್ಪ ಏನು ಹೇಳ್ತಾರೆ ಅಂದರೆ, I am quoting him ನೋಡಿ, mahabharata ದ mahabharata ದ ಎಲ್ಲ ಸಂಗತಿಗಳು ಇಲ್ಲಿದೆ, ಇಲ್ಲಿರುವ ಎಲ್ಲ ಸಂಗತಿಗಳು mahabharata ದ್ದು. ಆದರೆ mahabharata ದ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಇದೆ, ಎಂಬತ್ತು ಪರ್ಸೆಂಟ್ ನಂದು.
ಓಕೆ. ಹ್ಞೂ ಹ್ಞೂ
ನಾನೇನು ಹೇಳ್ತೀನಿ ಅಂದರೆ, ಇಂಥ ಸಿಚುವೇಶನ್ನಲ್ಲಿ ಅಂದರೆ ಅದರಲ್ಲಿ ಬರುತ್ತೆ, ಅವರೇ ಹೇಳ್ತಾರೆ ರಸಸ್ಥಾನಗಳು ಬರುತ್ತೆ ಅದರಲ್ಲಿ. ಒಂದು ಅಂಥ ಗಳಿಗೆಯಲ್ಲಿ, ಆ ಆ ಗಳಿಗೆಯಲ್ಲಿ ಆ ಸನ್ನಿವೇಶದಲ್ಲಿ ಒಂದು ತೀವ್ರ ಭಾವ ಭಾವನ ಭಾವುಕತೆಗೆ ಒಳಗಾದ ಪಾತ್ರಧಾರಿಯಲ್ಲಿ ಮನಸ್ಸಿನಲ್ಲಿ ಏನನ್ನಿಸ್ತಿರ್ಬೋದು ಅದನ್ನು ನಾನು ಬರೀತಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಉದಾಹರಣೆ ಅವರೇ ಕೊಟ್ಟಿದ್ದು ಹೇಳ್ತೀನಿ, ಯಾಕೆಂದರೆ ನಾನು ಕೊಡಲ್ಲ, ಅವ್ರು ಕೊಟ್ಟಿದ್ದೇ ಹೇಳ್ತೀನಿ. ಜಯದ್ರಥ ಅವರು ಅಜ್ಞಾತವಾಸದಲ್ಲಿದ್ದಾಗ ಜಯದ್ರಥ ಬಂದು ದ್ರೌಪದಿನ ಹೊತ್ಕೊಂಡು ಹೋಗ್ಬಿಡ್ತಾನೆ.
ದ್ರೌಪದಿನ ಹ್ಞೂ ಹ್ಞೂ ಹ್ಞೂ
ಯಾತಕ್ಕೆ ಹೊತ್ಕೊಂಡು ಹೋಗ್ತಾನೆ, ಊಹೆ ಮಾಡಬೇಕು ನೀವು ಅಂತ ಹೇಳ್ತಾರೆ. ಯಾತಕ್ಕೆ ಹೊತ್ಕೊಂಡು ಹೋಗ್ತಾನೆ ಅವನು ಗೊತ್ತಾ? ಅದು ಕಾಡಿನಲ್ಲಿ ಸುದ್ದಿ ಹರಡಿ ಭೀಮಂಗೆ ಗೊತ್ತಾಗಿ ಬಂದು ಭೀಮವನ್ನು ಹೆಡೆಮುರಿ ಕಟ್ಟಿ ತಂದು ಇವನು ಮುಂದೆ ಬಿಸಾಕ್ತಾನೆ, ಯುಧಿಷ್ಠಿರನ ಮುಂದೆ ಬಿಸಾಕಿ, ಅಣ್ಣ ನೋಡು, ಇವನು ನಮ್ಮ ಹೆಂಡತಿಯನ್ನು ತಗೊಂಡೋಗ್ತಾ ಇದ್ದ, ಅವಳಿಗೆ ಅಪಚಾರ ಮಾಡೋದಕ್ಕೆ. ಹ್ಞೂ ಇನ್ಯಾತಕ್ಕೆ ಕರ್ಕೊಂಡು ಹೋಗ್ತಾನೆ ಅವನು ಅಲ್ವಾ?
ಹೌದು.
ಆ ಪದ ನನ್ನ ಬಳಸಲ್ಲ, ಯಾಕೆಂದ್ರೆ ಬಳಸೋದಕ್ಕೆ ಭೈರಪ್ಪ ಅವ್ರ ಮೇಲೆ ಕೆಲವರು ಕೇಸ್ ಹಾಕಿದರು, ಆಯಿತಾ? ಯಾವ ಪದ ಹೇಳಬೇಕೋ ಅದನ್ನು ಹೇಳ್ತಿಲ್ಲ ನಾನು. ಒಂದು ಬಲಾತ್ಕಾರದಿಂದ ಕರ್ಕೊಂಡೋಗಿರ್ತಾನೆ. ಇವನು ನಾನು ಕೊ ಇಲ್ಲ ಕೊಂದಾಕಬಿಡ್ತೀನಿ ಅಂತಾನೆ. ಇವನು ಇಷ್ಟ ಇಲ್ಲಪ್ಪ ಅವನು ಬಿಟ್ಬಿಡು ಅಂತ ಹೇಳ್ತಾನೆ. ಅರ್ಜುನನು ಯುಧಿಷ್ಠಿರನಿಗೆ ಸಪೋರ್ಟ್ ಮಾಡ್ತಾನೆ, ಮರ್ಯಾದೆಯಿಂದ ಕಳಿಸು, ಹ್ಞೂ ನಮ್ಮ ನೆಂಟ ಅವನು ನೆಂಟ ಅವನು ಅಂದ್ಬಿಟ್ಟು ಬೀಳ್ಕೊಡ್ತಾನೆ.
ಅವನು ದುರ್ಯೋಧನ ತಂಗಿಯ ಗಂಡ ಆಗಿರ್ತ ಅಲ್ವಾ?
ಹ್ಞೂ ಅಂದರೆ ದುರ್ಯೋಧನನ ತಂಗಿ ಆಗಿರೋ ಅಂದರೆ ದುಶ್ಶಳೆ, ಅಂದರೆ ಕಸಿನ್, ಕಸಿನಿಗೆ ಮದುವೆ ಆಗಿರ್ತಾನೆ ಅವನು ಜಯದ್ರಥ ಅಲ್ವಾ?
ಹಾಂ, ಕಸಿನ್. ಹಾಂ, ಹ್ಞೂ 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 ಮನೆಯಳಿಯ.
ಮನೆ ಅಳೆಯ ಅವನು, ಅಂದರೆ ಕುರುವಂಶಕ್ಕೆ ಅಳೆಯ ಅವನು, ನಮ್ಮವನೇ ಅವನು, ಅವನು ಬಿಟ್ಕೊಳ್ಕಲ್ಲ.
ಹ್ಞೂ ಹ್ಞೂ ಕುರುವಂಶ ಕಳಿಯ. ಹ್ಞೂ ಹ್ಞೂ ಹ್ಞೂ
ಅದರಿಂದ ಅಭಿಮನ್ಯು ಸಾಯ್ಬೇಕಾಗತ್ತೆ ಕಡೆಯಲ್ಲಿ, ಆಯಿತಾ?
ಕರೆಕ್ಟ್.
ಆದರೆ ಅದು ಅದು ಬರುತ್ತಲ್ಲ ಅಂಥದ್ದು. ಇವು ಗಂಡಸರು ಈ ಥರ ನಿರ್ಧಾರ ಮಾಡಿ ಕಳಿಸ್ಬಿಟ್ಟಾಗ ದ್ರೌಪದಿಯ ಮನಸ್ಸಲ್ಲಿ ಏನು ಬರ್ಬೋದು?
ಹ್ಞೂ ಅವಳನ್ನ ಯಾರೂ ಕೇಳಿಲ್ಲ.
ಹಾಂ, ಅವಳ ಮನಸ್ಸಲ್ಲಿ ಏನು ಬರ್ಬೋದು? ಅದು ಫೆಮಿನಿಸ್ಟ್ ಅಲ್ಲ ಅದು. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ ನೋಡಿ, ಅದು ಒಬ್ಬರಿಗೆ ಅನ್ಯಾಯ ಆಗೋದನ್ನು ಒಂದು ಹೆಣ್ಣು ಸರಿ, ಹೆಣ್ಣಿಗೆ ಅನ್ಯಾಯ ಆಗಿದ್ದು ಸರಿ, ಬಟ್ ಇವರು ಅದನ್ನು ನ್ಯಾಯ ಅಂತ ಮಾತಾಡ್ತಾ ಇದ್ದಾರಲ್ಲ, ಅಂದರೆ ಅವಳು ಅವರ ಡಿಸಿಷನ್ ಏನಿರ್ಬೋದು ಅಂತ.
ಕರೆಕ್ಟ್. ಹ್ಞೂ
ಇವ್ರು ಯುದ್ಧಕ್ಕೆ ಹೋದಾಗ ಪ್ರಜೆಗಳ ಡಿಸಿಷನ್ ಏನಿರ್ಬೋದು ಕೇಳಿ ಮಾಡ್ತಾರೆ ಇವರು ಯುದ್ಧಕ್ಕೆ ಅನ್ನೋ ಥರ. ಅದು ಅದು ಆ ಥರದ್ದು ಕೆಲವು ಇರುತ್ತಲ್ಲ ಅದರಲ್ಲಿ ಡಿಸಿಷನ್ಸು, ಅದು ಮತ್ತೆ ಮತ್ತೆ ಬರುತ್ತೆ. ಇನ್ನೊಂದು ಹೇಳ್ತೀನಿ, ಅದು ಹೇಳಿ ನಿಲ್ಲಿಸ್ತೀನಿ.
ಹ್ಞೂ.